ಬಯಸ್ತಾ ಅವರಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅವರೊಂದಿಗೆ ಡಿವೈಎಸ್ಪಿ ಆದಂತಹ ಶ್ರೀಯುತ ಗೋಪಾಲಕೃಷ್ಣ ನಾಯ್ಕ್ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಮಾನ್ಯ ಶಾಸಕರನ್ನ ವೇದಿಕೆಗೆ ಆಗಮಿಸಬೇಕು ಎಂಬುದಾಗಿ ವಿನಂತಿ ಮಾಡಿಕೊಳ್ತೇನೆ.
जनगण मन अधिनायक, जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
ಉಪವಿಭಾಗಾಧಿಕಾರಿಗಳು ಶ್ರೀಯುತ ಯತೀಶ್ ಅವರಿಂದ ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸುವಂತ ಎಲ್ಲ ತುಕಡಿಗಳ ವೀಕ್ಷಣೆಗೆ ಆಹ್ವಾನಿಸ್ತಾ ಇದ್ದಾರೆ. ಈಗ ಉಪವಿಭಾಗ ಸಾಗರ ಆರಕ್ಷಕ ಇಲಾಖೆಯ ನೇತೃತ್ವದಲ್ಲಿ ಈ ಒಂದು ಪಥ ಹಾಗೆ ಎಸ್ಪಿಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಸ್ಪಿಸಿ ವಿಭಾಗ, ಸ್ಕೌಟ್ ಮತ್ತು ಗೈಡ್ಸ್, ಹಾಗೆ ಶಿವಲಿಂಗಪ್ಪ ಪ್ರೌಢಶಾಲೆ, ಆರ್ಎಂಎಸ್ಸಿ ಉರ್ದು ಪ್ರೌಢಶಾಲೆ, ಪ್ರಗತಿ ಸಂಯುಕ್ತ ಶಾಲೆ, ಹಾಗೆಯೇ ಕೋಯ ಪ್ರೌಢಶಾಲೆ ಸಾಗರ, ಎಂಪಿ ಈ ವಿದ್ಯಾರ್ಥಿಗಳ ತುಕಡಿಗಳು ಕೂಡ ಈ ಒಂದು
Permission to commence the Independence Day parade, sir. Right turn!
Sagara platoon ತಂಡ ಅದ್ಭುತವಾಗಿ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದೆ. ಅದನ್ನು ಹಿಂಬಾಲಿಸಿ ಬರ್ತಿರುವ ತಂಡ ಹೋಮ್ ಗಾರ್ಡ್ ಸಾಗರ. ಅದನ್ನು ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಅರಣ್ಯ ಇಲಾಖೆ ಸಾಗರ. ಅರಣ್ಯ ಇಲಾಖೆ ಸಾಗರ. ಅದನ್ನು ಹಿಂಬಾಲಿಸಿ ಬರುತ್ತಿರುವ ಪ್ಲಾಟೂನ್ NCC ತಂಡ ಸಾಗರ. NCC ತಂಡದವರು ಅದ್ಭುತವಾಗಿ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು. ಹಾಗೆ ಅದನ್ನು ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ SPC ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಾಗರ. SPC ತಂಡ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಾಗರ. ಅದನ್ನು ಹಿಂಬಾಲಿಸಿ ಬರ್ತಿರ್ತಕ್ಕಂಥ ಪ್ಲಾಟೂನ್ ಸ್ಕೌಟ್ ತಂಡ, ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ. ಅದನ್ನು ಹಿಂಬಾಲಿಸಿ ಬರ್ತಿರುವ ತಂಡ ಗೈಡ್ಸ್, ನಿರ್ಮಲಾ ಬಾಲಿಕಾ ಪ್ರೌಢಶಾಲೆ ಪ್ಲಾಟೂನ್. ಪ್ಲಾಟೂನ್ H Shivalingappa ಪ್ರೌಢಶಾಲೆ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಹಿಂದೆ ಹಿಂಬಾಲಿಸಿ ಬರ್ತಿರ್ತಕ್ಕಂಥ ಪ್ಲಾಟೂನ್ RMSA Urdu ಪ್ರೌಢಶಾಲೆ ಸಾಗರ. ಅದನ್ನು ಹಿಂಬಾಲಿಸಿ ಬರುತ್ತಿರುವ ಪ್ಲಾಟೂನ್ ಪ್ರಗತಿ ಪ್ರೌಢಶಾಲೆ ಸಾಗರ.
ಈ ತಂಡದ ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಮಹಮ್ಮದ್ ಕೋಯಾ ಪ್ರೌಢಶಾಲೆ, ಸಾಗರ. ಈ ಪ್ಲಾಟೂನ್ ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಎಂಜಿಎನ್ ಪೈ ಪ್ರೌಢಶಾಲೆ, ಸಾಗರ. ಎಂಜಿಎನ್ ಪೈ ಪ್ರೌಢಶಾಲೆ, ಸಾಗರ ತಂಡದವರು. ಅದನ್ನು ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಸೇವಾ ಸಾಗರ ಪ್ರೌಢಶಾಲೆ, ಸಾಗರ. ಎಲ್ಲ ಶಾಲೆ ವಿದ್ಯಾರ್ಥಿಗಳ ಅಭಿನಂದನೆಗಳು.